ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊರ್ತಕ್ಕಂಥ ಆನೆಗಳಿಗೆ ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನಮಾನವನ್ನು ನೀಡಿರ್ತೇವೆ. ನಮಗೆ ತಿಳಿದಿರುವಂತೆ, ನಾವು ನೋಡಿರುವಂತೆ ದ್ರೋಣ, ಬಲರಾಮ ಹಾಗೆ Arjuna, ಗಜಗಾಂಭೀರ್ಯ Arjuna ನಿವೃತ್ತಿ ಹೊಂದಿದ ನಂತರ ಚಿನ್ನದ ಅಂಬಾರಿಯನ್ನು ಹೊರ್ತಕ್ಕಂಥ ಜವಾಬ್ದಾರಿ ನಮ್ಮ ವೀರ ಅಭಿಮನ್ಯುವಿನ ಪಾಲಾಯಿತು. ಅಭಿಮನ್ಯುವಿಗೆ ಈಗ 58 ವರ್ಷ. ಇನ್ನು ಅಂಬಾರಿಯನ್ನ ಹೊತ್ತರೆ ಕಾನೂನಿನ ಪ್ರಕಾರ ಇನ್ನು 2 ವರ್ಷಗಳ ಕಾಲ ಅಂಬಾರಿಯನ್ನ ಹೊತ್ತು ಗಜಗಾಂಭೀರ್ಯದಿಂದ ಸಾಗ್ಬೋದು. ಹಾಗಾದ್ರೆ ಎಲ್ಲರ ಒಂದು ಮನಸ್ಸಿನಲ್ಲಿ ಈಗ ಕೊರಿತಾ ಇರ್ತಕ್ಕಂಥ ಒಂದು ಪ್ರಶ್ನೆ ಯಾವುದು ಅಂತಂದ್ರೆ, Abhimanyu ನಿವೃತ್ತಿ ಹೊಂದಿದ ನಂತರ ಚಿನ್ನದ ಅಂಬಾರಿಯನ್ನು ಹೊರ್ತಕ್ಕಂಥ ಜವಾಬ್ದಾರಿ ಯಾರ ಪಾಲಾಗುತ್ತೆ ಅಂತ. Abhimanyu ನಿವೃತ್ತಿ ಹೊಂದಿದ ನಂತರ ಚಿನ್ನದ ಅಂಬಾರಿಯನ್ನು ಹೊರ್ತಕ್ಕಂಥ ಜವಾಬ್ದಾರಿ ಯಾರ ಪಾಲಾಗಬಹುದು ಅಂತ ತುಂಬಾ ಜನ ಯೋಚನೆ ಮಾಡ್ತಾ ಇದ್ದಾರೆ. ಅವರ ಮನಸ್ಸಿನಲ್ಲಿ ಎರಡು ಹೆಸರುಗಳು ಇರೋದು ಪಕ್ಕ. ಹಾಗಾದ್ರೆ ಆ ಎರಡು ಹೆಸರುಗಳು ಯಾವುದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗವಹಿಸ್ತಕ್ಕಂಥ ಪ್ರತಿಯೊಂದು ಆನೆಗೂ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗ್ತಕ್ಕಂಥ ಒಂದು ಸಾಮರ್ಥ್ಯ ಅನ್ನೋದು ಇರುತ್ತೆ. ಆದರೆ ಒಂದು ಆನೆ ಅಂಬಾರಿಯನ್ನು ಹೊತ್ತು ಸಾಗಬೇಕು ಅಂತಂದ್ರೆ ಆ ಒಂದು ಆನೆಗೆ ಕೆಲವೊಂದು ಗುಣಲಕ್ಷಣಗಳು ಅನ್ನೋದು ಇರಬೇಕಾಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಆ ಒಂದು ಆನೆಯ ಒಂದು ಮುಖ ಲಕ್ಷಣ. ಸ್ನೇಹಿತರೆ, ಒಂದು ಆನೆ ಅಂಬಾರಿಯನ್ನು ಹೊತ್ತು ಸಾಗಬೇಕು ಅಂತಂದ್ರೆ ಆ ಒಂದು ಆನೆಯ ಒಂದು ಮುಖ ಲಕ್ಷಣ ತುಂಬ ಆಕರ್ಷಣೀಯವಾಗಿರ್ಬೇಕು. ಹಾಗೆ ಅದರ ಹಣೆ ತುಂಬ ಅಗಲವಾಗಿರ್ಬೇಕು. ಅಷ್ಟೇ ಅಲ್ಲದೆ ಆ ಒಂದು ದಂತಗಳು ಏನಿದೆಯಲ್ಲ ಅದು ತುಂಬ ಆಕರ್ಷಣೀಯವಾಗಿರ್ಬೇಕು. ನಾರ್ಮಲ್ ಆಗಿ ತುಂಬ ಜನ ಇಷ್ಟಪಡೋದು ಒಂದು ತೊಟ್ಟಿಲಿನ ಆಕಾರದಲ್ಲಿ ಇರಬೇಕು ಅಂತ ಹೇಳ್ತಾರೆ. ಇನ್ನು ಅದೇ ರೀತಿಯಾಗಿ ಆ ಒಂದು ಆನೆಯ ಎತ್ತರ ಮತ್ತೆ ವಯಸ್ಸು ಇಲ್ಲಿ ತುಂಬ ಕ್ರೂಷಿಯಲ್ ರೋಲನ್ನು ಅದು ಪ್ಲೇ ಮಾಡುತ್ತೆ. ನಾರ್ಮಲ್ ಆಗಿ ಈ ಒಂದು ಆನೆ ತಜ್ಞರು ಹೇಳೋ ಪ್ರಕಾರ ಒಂದು ಆನೆ ಒಂದು ವಯಸ್ಕ ಅಂತ ತಲುಪೋದು 38 ವರ್ಷಗಳ ಮೇಲೆ ಅಂತ. ಆ ಒಂದು ವರ್ಷಗಳು ತಲುಪಿದಾದ್ಮೇಲೆ ಆನೆ ಇಲ್ಲಿ ದೈಹಿಕವಾಗಿ ತುಂಬ ಸದೃಢ ಆಗುತ್ತೆ ಅಂತ. ಅದೇ ರೀತಿಯಾಗಿ ಆ ಒಂದು ಆನೆಯ ಒಂದು ಬೆನ್ನಿನ ಮೇಲ್ಭಾಗ ಏನಿರುತ್ತಲ್ಲ ಅದು ತುಂಬ ಸಮತಟ್ಟಾಗಿರ್ಬೇಕು ಅಂತ. ಯಾಕೆಂತಂದ್ರೆ ಒಂದು ವೇಳೆ ಅಂಬಾರಿಯನ್ನ ಆ ಒಂದು ಬೆನ್ನಿನ ಮೇಲೆ ಇಟ್ಟಾಗ ಅಂಬಾರಿ ಪ್ರಾಪರ್ ಆಗಿ ಕೂರೋ ಥರ ಇರಬೇಕು ಅಂತ. ಇದನ್ನು ಸಹ ಕನ್ಸಿಡರ್ ಮಾಡ್ತಾರೆ. ಮೇಯ್ನ್ ಆಗಿ ಆ ಒಂದು ಆನೆಗೆ ಕೊಟ್ಟಿರ್ತಕ್ಕಂಥ ಒಂದು ತರಬೇತಿಯು ಸಹ ಇಲ್ಲಿ ಪ್ರಮುಖವಾಗಿರ್ತದೆ. ಅದೇ ರೀತಿಯಾಗಿ ಆ ಒಂದು ಆನೆ ಕ್ರೌಡನ್ನು ನೋಡಿದ್ರೆ ಅದಕ್ಕೆ ಗಾಬರಿ ಆಗ್ಬಾರ್ದು, ಮತ್ತೆ ಲೆಗ್ ಮೂಮೆಂಟು ತುಂಬ ಇರಬಾರ್ದು ಅಂತ. ಏಕೆ ಅಂತಂದ್ರೆ ಈ ಒಂದು ಅಂಬಾರಿಯನ್ನ ಕಟ್ಟಬೇಕಾದ್ರೆ ತುಂಬ ಜನ ಅಲ್ಲಿರ್ತಾರೆ.
ಅವರಿಗೆ ಭಯ ಬಿದ್ದು ಆನೆ ಏನಾದರೂ ಲೆಗ್ ಮೂವ್ಮೆಂಟ್ ಮಾಡಿದ್ರೆ ಅಲ್ಲಿ ಪಕ್ಕ ನಿಂತಿರೋರ್ಗೆ ತುಂಬ ತೊಂದರೆ ಆಗುತ್ತೆ. ಆ ರೀಸನಿಂದ ಸೊ ಇದನ್ನು ಕನ್ಸಿಡರ್ ಮಾಡ್ತಾರೆ ಅಂತಕ್ಕಂಥದ್ದು. ಮತ್ತು ಮೇಯ್ನಾಗಿ ಏನು ಅಂತಂದರೆ ಆ ಒಂದು ಆನೆಯ ಒಂದು ನಡಿಗೆ ತುಂಬ ಇಂಪಾರ್ಟೆನ್ಸ್ ರೋಲನ್ನು ಅದು ಪ್ಲೇ ಮಾಡುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಏನು ಅಂತಂದರೆ ಸೊ ಅಂಬಾರಿ ಅಂತಂದರೆ Arjuna, Arjuna ಅಂತಂದರೆ ಅಂಬಾರಿ. ಸೊ ಇತಿಹಾಸದಲ್ಲಿ ತುಂಬ ಆನೆಗಳಿರ್ಬೋದು, ಆದರೆ ಅರ್ಜುನನಷ್ಟು ಗಜಗಾಂಭೀರ್ಯದಿಂದ ಅಂಬಾರಿ ಹೊರ್ತಕ್ಕಂಥ ಆನೆ ಸೊ ಇನ್ನೊಂದು ಇಲ್ಲ ಅನ್ನೋದು ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. Abhimanyu ನಿವೃತ್ತಿ ಹೊಂದಿದ ನಂತರ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಲಿರುವ ಆನೆಗಳ ಪಟ್ಟಿಯಲ್ಲಿ ಎರಡು ಹೆಸರುಗಳು ತುಂಬ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ. ಒಂದು dhananjaya, ಮತ್ತೊಂದು ಹೆಸರು mahendra. ಸ್ನೇಹಿತರೆ, ನಾನು ಇಲ್ಲಿ ಒಂದೊಂದು ಆನೆಯ ಬಗ್ಗೆ ಮೊದಲು ಹೇಳ್ತೀನಿ. ಇಲ್ಲಿ ಧನಂಜಯನಿಗೆ ಈಗ 43 ವರ್ಷ, ಹಾಗೆ ಇವನ ಎತ್ತರ 2.82 ಮೀಟರ್, ಇವನ ತೂಕ 4990 kg. ಸ್ನೇಹಿತರೆ, ಧನಂಜಯನನ್ನ 2013ರಲ್ಲಿ ಹಾಸನದ ಯಸಳೂರು ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿತಾರೆ. ನಂತರ ಧನಂಜಯನಿಗೆ ಒಂದು ಸೂಕ್ತವಾದ ಒಂದು ತರಬೇತಿಯನ್ನ ಕೊಟ್ಟು ಸೊ ಕೇವಲ 3-4 ವರ್ಷಗಳ ಅಂತರದಲ್ಲಿ ಇಲ್ಲಿ dhananjaya Mysuru ದಸರಾದಲ್ಲಿ ಭಾಗವಹಿಸ್ತಾನೆ. ಹಾಗೆ ಈ ಒಂದು ಧನಂಜಯನ ಮಾವುತ ಬಂದು ಭಾಸ್ಕರ್. ಸ್ನೇಹಿತರೆ, ಇನ್ನು ಧನಂಜಯನ ಬಗ್ಗೆ ನಾವು ಹೇಳ್ಬೇಕು ಅಂತಂದ್ರೆ ಸೊ ಇವನ ಬಗ್ಗೆ ಇರ್ತಕ್ಕಂಥ ಒಂದು ಪಾಸಿಟಿವ್ ಅಂಶಗಳು ಅಂತ ನಾವು ನೋಡೋದಾದ್ರೆ ಸೊ ಧನಂಜಯನಿಗೆ ಈಗ 43 ವರ್ಷ. ಸೊ ಅಂದ್ರೆ ಸೊ ಒಂದು ಅಂಬಾರಿಯನ್ನು ಹೊರ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಾಮರ್ಥ್ಯ ಧನಂಜಯನಲ್ಲೂ ಕೂಡ ಇದೆ. ಇನ್ನು ಅದೇ ರೀತಿಯಾಗಿ ಸೊ dhananjaya ತುಂಬ ಶಾಂತ ಸ್ವಭಾವದ ಆನೆ. ಇನ್ನು ಮೇಲಾಗಿ ಸೊ dhananjaya 3 ವರ್ಷಗಳಿಂದ ಪಟ್ಟದ ಆನೆಯಾಗಿ ಭಾಗವಹಿಸ್ತಿದ್ದಾನೆ. ಸೊ ಇದರ ಅರ್ಥ ನಾವು ಒಂದು ಪಟ್ಟದ ಆನೆಯನ್ನು ನಾವು ಆಯ್ಕೆ ಮಾಡಬೇಕು ಅಂತಂದ್ರೆ ಆ ಒಂದು ಆನೆ ತುಂಬ ಆಕರ್ಷಣೀಯವಾಗಿ ಇದ್ದರೆ ಸೊ ಪಟ್ಟದ ಆನೆಯಾಗಿ ಆಯ್ಕೆ ಮಾಡ್ಕೊಳ್ತಾರೆ. ಸೊ ರೀಸನಿಂದ dhananjaya ಇಲ್ಲಿ ತುಂಬ ಆಕರ್ಷಣೀಯವಾಗಿರ್ತಾನೆ. ಹಾಗೆ ಅವನ ಎತ್ತರ ಆಗಿರ್ಬೋದು, ತೂಕ ಆಗಿರ್ಬೋದು, ಎಲ್ಲನೂ ಸಹ ಪರ್ಫೆಕ್ಟ್ ಆಗಿದೆ ಅನ್ನೋದು ಸೊ ನನಗೆ ತಿಳಿದಿರ್ತಕ್ಕಂಥ ಒಂದು ವಿಷಯ. ಇನ್ನು ಮೇಲಾಗಿ ಸೊ ಧನಂಜಯನಿಗೆ ಮೈಸೂರು ದಸರಾದಲ್ಲಿ ಭಾಗವಹಿಸ್ತಕ್ಕಂಥ ಅನುಭವ ತುಂಬಾನೇ ಇದೆ. ಸುಮಾರು 6ರಿಂದ 7 ವರ್ಷಗಳ ಒಂದು ಅನುಭವ ಇರೋದ್ರಿಂದ ಸೊ ಇವನು ಈ ಒಂದು ಅಂಬಾರಿ ಹೊರ್ಲಿಕ್ಕೆ ಒಬ್ಬ ಸ್ಟ್ರಾಂಗ್ ಕಂಟೆಂಡರ್ ಅಂತಾನೆ ನನಗೆ ಅನ್ಸುತ್ತೆ. ಹಾಗಾದ್ರೆ ಇವನ ಒಂದು ನೆಗೆಟಿವ್ ಏನು ಅಂತಂದ್ರೆ, ತುಂಬಾ ಜನ ಹೇಳೋ ಪ್ರಕಾರ ಏನು ಅಂತಂದ್ರೆ ಇವನು ಈ ಒಂದು ಸದ್ದಿಗೆ ಸ್ವಲ್ಪ ಡಿಸ್ಟರ್ಬ್ ಆಗ್ತಾನೆ ಅಂತಕ್ಕಂಥದ್ದು. ಹೆವಿ ಅಂತಲ್ಲ, ಆಗಾಗ ಏನೋ ಸಡನ್ ಆಗಿ ಏನಾದರೂ ಒಂದು ಶಬ್ದ ಆಯಿತು ಅಂತಂದ್ರೆ ಸ್ವಲ್ಪ ಮಟ್ಟಿಗೆ ಡಿಸ್ಟರ್ಬ್ ಆಗ್ತಾನೆ ಅಂತಕ್ಕಂಥದ್ದು. ಸೊ ಧನಂಜಯನ ಬಗ್ಗೆ ಇರ್ತಕ್ಕಂಥ ಒಂದು ಸ್ಮಾಲ್ ನೆಗೆಟಿವ್. ಇನ್ನು ಅದೇ ರೀತಿಯಾಗಿ ಈ ಒಂದು ಪಟ್ಟಿಯಲ್ಲಿ ಬರ್ತಕ್ಕಂಥ ಮತ್ತೊಬ್ಬ ಸ್ಟ್ರಾಂಗ್ ಕಂಟೆಂಡರ್ ಯಾರು ಅಂತಂದ್ರೆ ಮಹೇಂದ್ರ. ಮಹೇಂದ್ರನಿಗೆ ಈಗ 40 ವರ್ಷ. ಸೊ ಇವರನ್ನ 2018ರಲ್ಲಿ ರಾಮನಗರದಲ್ಲಿ ಇವರನ್ನ ಸೆರೆ ಹಿಡಿತಾರೆ. ಸ್ನೇಹಿತರೆ, ಮಹೇಂದ್ರನ ಎತ್ತರ ಬಂದು 2.78 ಮೀಟರ್, ಹಾಗೆ ಇವನ ತೂಕ 4460 kg. ಸ್ನೇಹಿತರೆ, ಒಂದು ವಿಷಯ, ನಮ್ಮ ಧನಂಜಯನಂತೆ ಮಹೇಂದ್ರನು ಸಹ ತುಂಬ ಫಿಟ್ ಅಂಡ್ ಫೈನ್ ಆಗಿದ್ದಾನೆ. ಹಾಗೆ ತುಂಬ ಹೆವಿ ಧೈರ್ಯವಂತ. ಯಾವುದಾದ್ರೂ ಒಂದು ಹುಲಿ ಕಾರ್ಯಾಚರಣೆಯಲ್ಲಿ, ಆನೆ ಕಾರ್ಯಾಚರಣೆಯಲ್ಲಿ ಸೊ ಧನಂಜಯನಂತೆ ಮಹೇಂದ್ರನು ಸಹ ಭಾಗವಹಿಸ್ತಾನೆ. ಸೊ ಒಂದು ಮುಖದ ಲಕ್ಷಣ ಅಂತ ಹೇಳಿದ್ನಲ್ಲ, ತುಂಬಾ ಆಕರ್ಷಣೀಯವಾಗಿದೆ. ಹಾಗೆ ಇವನ ದಂತಗಳು ತುಂಬಾ ಅದ್ಭುತವಾಗಿರೋದ್ರಿಂದ ಇವನು ಧನಂಜಯನಿಗಿಂತ ಒಂದು ಹೆಜ್ಜೆ ಮುಂದೆ ಇದ್ದಾನೆ ಅಂತ ಸೊ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಇಲ್ಲಿ ರೀಸನ್ ಇಷ್ಟೇ. ಸೊ ಯಾಕೆ ಧನಂಜಯನಿಗಿಂತ ಮಹೇಂದ್ರ ಮುಂದೆ ಇದ್ದಾನೆ ಅನ್ನೋ ಕಾರಣ ಏನು ಅಂತಂದ್ರೆ, ಇಲ್ಲಿ ಮಹೇಂದ್ರ ಭಾಗವಹಿಸಿದ ಮೊದಲ ಪ್ರಯತ್ನದಲ್ಲೇ ಮೈಸೂರು ಗ್ರಾಮೀಣ ದಸರಾದಲ್ಲಿ ಭಾಗವಹಿಸ್ತಾನೆ. ಹಾಗೆ ಶ್ರೀರಂಗಪಟ್ಟಣ ದಸರಾದಲ್ಲಿ ಮರದ ಅಂಬಾರಿಯನ್ನ ಹೊತ್ತು ಸಾಕ್ತಾನೆ. ಸ್ನೇಹಿತರೆ, ಈ ಎರಡು ಅಂಶಗಳು ಮಹೇಂದ್ರನನ್ನ ಮುಂದಿನ ಅಂಬಾರಿ ಆನೆ ಅಂತ ನಿರ್ಧಾರ ಮಾಡುತ್ತೆ. ಸೊ ಇಲ್ಲಿ ಒಂದು ವಿಷಯ ಏನು ಅಂತಂದ್ರೆ, ಇಲ್ಲಿ ಧನಂಜಯ ಹಾಗೆ ಮಹೇಂದ್ರನ ನಡುವೆ ಒಂದು ಸ್ಟೆಪ್ ಕಾಂಪಿಟೇಷನ್ ಇರೋದಂತೂ ನಿಜ. ಇಲ್ಲಿ ಇಬ್ಬರು ಸಹನು ಈಕ್ವಲ್ ಆಗಿದ್ದಾರೆ. ಸೊ ಒಂದು ವಿಚಾರದಲ್ಲಿ ಏನು ಅಂತಂದ್ರೆ, ಮಹೇಂದ್ರ ಧನಂಜಯನಿಗಿಂತ ಸ್ವಲ್ಪ ಎತ್ತರ ಹಾಗೆ ತೂಕದಲ್ಲಿ ಕಡಿಮೆ ಇದ್ದಾನೆ. ಹಾಗೆ ಧನಂಜಯನ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಮಹೇಂದ್ರನಿಗಿಂತ ಈ ಒಂದು ದಸರಾದಲ್ಲಿ ಭಾಗವಹಿಸಿದ ಅನುಭವ ಹೆಚ್ಚಿದೆ. ಸ್ನೇಹಿತರೆ, ಈ ಎರಡು ಆನೆಗಳನ್ನು ನಾವು ನೋಡಿದಾಗ ಸೊ ಎರಡೂ ಸಹ ಈಕ್ವಲ್ ಆಗೇ ಇದೆ. ಸೊ ಮೇ ಬಿ ಇಲ್ಲಿ ಧನಂಜಯನಿಗೆ ಒಂದು ಈ ನೆಗೆಟಿವ್ ಏನು ಅಂತಂದ್ರೆ, ಅವನು ಪಿರಂಗಿ ಸದ್ದಿಗೆ ಸ್ವಲ್ಪ ಭಯ ಬೀಳ್ತಾನೆ ಅನ್ನೋದು. ಇಲ್ಲಿ ಮಹೇಂದ್ರನಿಗೆ ಸ್ವಲ್ಪ ನೆಗೆಟಿವ್ ಏನು ಅಂತಂದ್ರೆ, ಈ ದಸರಾದಲ್ಲಿ ಭಾಗವಹಿಸಿರ್ತಕ್ಕಂಥ ಅನುಭವ ಧನಂಜಯನಿಗೆ ಕಂಪೇರ್ ಮಾಡಿಕೊಂಡ್ರೆ ಕಡಿಮೆ ಇದೆ. ಸೊ ಇಬ್ಬರಿಗೂ ಸಹ ಒಂದೊಂದು ನೆಗೆಟಿವ್ ಇದೆಯೇ ಹೊರತು ಸೊ ಇಬ್ಬರಲ್ಲೂ ಕೂಡ ಅಷ್ಟೇ ಸಾಮರ್ಥ್ಯ, ಅಷ್ಟೇ ಶಕ್ತಿ ಇದೆ, ಹಾಗೆ ಅಷ್ಟೇ ಉತ್ತಮವಾಗಿರ್ತಕ್ಕಂಥ ಗಜ ಗಾಂಭೀರ್ಯ ಇದೆ. ಸ್ನೇಹಿತರೆ, ಒಟ್ಟಿನಲ್ಲಿ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ, ಎರಡೂ ಕೂಡ ನಮ್ಮ ಆನೆಗಳೇ. ಸೊ ಯಾವ ಆನೆ ಅಂಬಾರಿಯನ್ನ ಹೊತ್ತು ಸಾಗಿದ್ರು ಸೊ ಖುಷಿ ಪಡೋರು ನಾವೇ ಅಂತ ಹೇಳ್ತಾ ಸ್ನೇಹಿತರೆ, ಆ ಒಂದು ದೇವರು ನಮ್ಮ ಧನಂಜಯ ಹಾಗೆ ನಮ್ಮ ಮಹೇಂದ್ರನಿಗೆ ಉತ್ತಮವಾದ ಒಂದು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.